Hi friends, good morning. This Shashi from Davangere. Welcome to my YouTube channel D V G Shashi. So present ಇವತ್ತು ಎಷ್ಟಪ್ಪ ಡೇಟ್ ಅಂದರೆ ಒಂದನೇ ತಾರೀಕು, ಅಕ್ಟೋಬರ್ ಒಂದನೇ ತಾರೀಕು ಬೆಳಗಿನ ಜಾವ ಅರ್ಲಿ ಮಾರ್ನಿಂಗ್ ಹನ್ನೆರಡು ಹತ್ತಾಗಿದೆ. ಸೊ ಹನ್ನೆರಡು ಹತ್ತಕ್ಕೆ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಮಂಟಪದ ಹತ್ರ ಹೋಗ್ತಾ ಇದ್ದೀನಿ. ಸೊ ರೀಸನ್ ಏನಪ್ಪ ಅಂದರೆ, ಸೊ ಲಾಸ್ಟ್ ನಾನು ಇನ್ಸ್ಟಾಗ್ರಾಮಲ್ಲಿ ಅಪ್ಡೇಟ್ ಮಾಡಿದ್ದೆ, ಹಾಗೆ ಯೂಟ್ಯೂಬಲ್ಲಿ ಸಹ ಅಪ್ಡೇಟ್ ಮಾಡಿದ್ದೆ. ಒಂದನೇ ತಾರೀಕು ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಕಮಿಟಿ ಕಡೆಯಿಂದ ಹೈಸ್ಕೂಲ್ ಫೀಲ್ಡಲ್ಲಿ ಅನ್ನ ಸಂತರ್ಪಣೆ ಇರುತ್ತೆ ಅಂತ ಹೇಳಿದ್ದೆ ನಾನು. ಸೊ ಬೆಳಗ್ಗೆ ಹನ್ನೆರಡು ಹತ್ತಕ್ಕೆ ಸೊ ಪ್ರಿಪ್ರೇಷನ್ ಯಾವ ಥರ ಮಾಡ್ತಾ ಇದ್ದಾರೆ ಏನಂತ ನಿಮಗೆ ತೋರ್ಸೋಣ ಅಂತ ಹೋಗ್ತಾ ಇದ್ದೀನಿ. ಹಾಗೆ ನಾನು ನೋಡಿದ್ದಿಲ್ಲ. ಸೊ ಪ್ರತಿ ವರ್ಷ ಹೋಗೋಣ ಹೋಗೋಣ ಅಂತಿದ್ದೆ, ಬಟ್ ಪ್ರತಿ ವರ್ಷ ಹೋಗೋಕ್ಕಾಗಿದ್ದಿಲ್ಲ. ಸೊ ಇವತ್ತು ಮನಸ್ಸು ಮಾಡಿ ಡಿಸೈಡ್ ಮಾಡಿ ಹೋಗ್ತಾ ಇದ್ದೀನಿ. ಸೊ ಬನ್ನಿ, ಈ ವಿಡಿಯೋದಲ್ಲಿ ನಿಮಗೆ ನಮ್ಮ ದಾವಣಗೆರೆ ಹೈಸ್ಕೂಲ್ ಫೀಲ್ಡಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಯುತ್ತಲ್ಲ, ಬೆಳಗ್ಗೆ ಮಧ್ಯಾಹ್ನ ನಡೆಯುತ್ತೆ. ಸೊ ಅದು ಪ್ರಿಪ್ರೇಷನ್ ಏನು ಮಾಡ್ತಾ ಇದ್ದಾರೆ ಏನಂತ ತೋರಿಸೋ ಪ್ರಯತ್ನ ಮಾಡ್ತೀನಿ. ಇದು ಇದನ್ನು ನಾಳೆನೇ ಕಂಟಿನ್ಯೂ ಮಾಡ್ತೀನಿ. ಮತ್ತೆ ನಾಳೆ ಮಧ್ಯಾಹ್ನ ಬಂದು ಸೊ ಪ್ರಸಾದ ಊಟ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅವಾಗ ಇದನ್ನ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಬನ್ನಿ, ಸೀದಾ ನಿಮಗೆ ಹೈಸ್ಕೂಲ್ ಫೀಲ್ಡಲ್ಲಿ ಸಿಗ್ತೀನಿ. ಸೊ ಅಲ್ಲಿ ಏನೇನು ರೆಡಿ ಮಾಡ್ತಾ ಇದ್ದಾರೆ ಏನು ಗೊತ್ತಾ? ಸೊ ಪಾಪ ಅಲ್ಲಿ ಅನ್ನ ಸಂತರ್ಪಣೆ ಅಂತ ಅಷ್ಟು ಜನ ಕಷ್ಟಪಟ್ಟು ಅಡುಗೆ ಅದನ್ನೆಲ್ಲ ಮಾಡ್ತಾ ಇರ್ತಾರೆ, ಎಲ್ಲ ತಯಾರಿ ಮಾಡ್ತಾ ಇರ್ತಾರೆ. ಸೊ ಅದನ್ನು ನಾವು ಅವ್ರನ್ನ ತೋರಿಸ್ಬೇಕಲ್ಲ. ಸೊ ನಮ್ದೊಂದು ಸಣ್ಣ ಅಳಿಲ್ ಸೇವೆ ಅಂತ ಅಷ್ಟೇ ಮಾಡ್ತಾ ಇರೋದು. ಎಷ್ಟು ಕಷ್ಟ ಇರುತ್ತೆ ಅದನ್ನೆಲ್ಲ ನಿಮಗೆ ತೋರ್ಸೋಣ ಅಂತ ಹೋಗ್ತಾ ಇದ್ದೀನಿ. ಸರ್, ಇದು ಅನ್ನ ಸಂತರ್ಪಣೆ ಎಲ್ಲಿ ರೆಡಿ ಮಾಡ್ತಾ ಇದ್ದಾರೆ ಸರ್? ಪ್ರಸಾದ ಪ್ರಸಾದಕ್ಕೆ ಎಲ್ಲಿ ರೆಡಿ ಮಾಡ್ತಾ ಇದ್ದಾರೆ ಸರ್?
ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ಅವ್ರಿಗೆ ಕೇಳಿ.
ಹೌದ್ರಾ? ಓಕೆ ಸರ್.
ಎಲ್ಲ ಹೋಗ್ಯಾರಂತೆ ಎಲ್ಲ ಹುಡುಗರು.
ಹೌದ್ರಾ? Okay sir. So just ಇವಾಗ ಬಂದಿದ್ದೀವಿ ಹೈಸ್ಕೂಲ್ ಫೀಲ್ಡು ನಮ್ಮ ಗಣಪತಿ ಹತ್ರ. ಬೆಳಗಿನ ಜಾವ ಎಷ್ಟಪ್ಪ ಅಂದರೆ ಹನ್ನೆರಡು ಕಾಲಾಗಿದೆಯಲ್ಲ, ಸೊ ಫುಲ್ ಕಾಲಿದೆ. ಸೊ ಪ್ರಸಾದ ಬನ್ನಿ ಎಲ್ಲಿ ರೆಡಿ ಮಾಡ್ತಾ ಇದ್ದಾರೆ ಅಂತ ನೋಡ. ಸೊ ಫ್ರೆಂಡ್ಸ್, ಇವಾಗ ನಡೀತಿರೋದು ಅನ್ನದಾಸೋಹ ಇಲ್ಲಪ್ಪ ಅಂದರೆ ಹೊಸ ಬಸ್ ಸ್ಟ್ಯಾಂಡ್ ಇದೆ ಅಲ್ಲ, ಮುಂಚೆ ನಮ್ಮ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಇತ್ತಲ್ಲ, ಸೊ ಇಲ್ಲಿ ಮುಂಚೆ ಬಸ್ ಸ್ಟ್ಯಾಂಡ್ ಇಲ್ಲಿ ಇತ್ತು, ಈಗ ಒಂದು ವಾರ ಆಯಿತು ಹೊಸ ಒಂದು ಬಿಲ್ಡಿಂಗ್ ರೆಡಿ ಮಾಡಿದ್ರಲ್ಲ, ಸೊ ಎಲ್ಲ ಅಲ್ಲಿ ಶಿಫ್ಟ್ ಆಗಿದೆ. ಸೊ ಹಾಗಾಗಿ ಅನ್ನ ಸಂತರ್ಪಣೆಗೆ ಅಂತೇಳಿ ಇಲ್ಲೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಸೊ ಬನ್ನಿ ತೋರಿಸ್ತೀನಿ. ಗೋಪುರದಲ್ಲಿ ಬ್ಯಾಟ್ರಿ ಖಾಲಿಯಾಗಿದೆ, ನಿಮಗೆ ಸೀದಾ ಮೊಬೈಲಲ್ಲಿ ಸಿಕ್ಬಿಡ್ತೀನಿ. ಹನ್ನೆರಡು ಇಪ್ಪತ್ತೊಂದಾಗಿದೆ. ಸೊ ಮುಂಚೆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಆಗಿತ್ತು, ಇವಾಗ ಹೊಸ ಕಟ್ಟಡ ಅಂದರೆ ಹೊಸ ಬಿಲ್ಡಿಂಗ್ ರೆಡಿ ಮಾಡಿದಾರಲ್ಲ, ಸೊ ಹಂಗಾಗಿ ಬಸ್ ಸ್ಟ್ಯಾಂಡ್ ಅಲ್ಲಿಗೆ ಶಿಫ್ಟ್ ಮಾಡಿರೋದ್ರಿಂದ ಇವಾಗ ಬಸ್ ಸ್ಟ್ಯಾಂಡ್ ಖಾಲಿಯಾಗಿದೆ ಇವಾಗ. ಸೊ ಹಾಗಾಗಿ ಈ ಸರಿ ನಮ್ಮ ದಾವಣಗೆರೆ ಹಿಂದೂ ಗಣಪತಿ ಅನ್ನ ಸಂತರ್ಪಣೆನ ಸೊ ಇಲ್ಲಿ ಇಟ್ಕೊಂಡಿದ್ದಾರೆ. ಏನು ಗೊತ್ತಾ, ಒಳ್ಳೆ ಸಖತ್ತಾಗಿದೆ. ಏನು ಗೊತ್ತಾ, ಒಳ್ಳೆ ಏಳು ಮಾಡಿಸಿದ್ದು ಇದಾಗಂಗಿದೆ. ಒಂದು ವಾರ ಹದಿನೈದು ದಿವಸಕ್ಕಿಂತ ಮುಂಚೆ ಸೊ ಅಲ್ಲಿ ಹೊಸ ಕಟ್ಟಡಕ್ಕೆಲ್ಲ ಶಿಫ್ಟ್ ಆಯಿತು. ಸೊ ಇವಾಗ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಸೊ ಬನ್ನಿ ಆದಷ್ಟು ತೋರಿಸ್ತೀನಿ. ಕತ್ಲಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಪ್ರಿಪ್ರೇಷನ್ ಎಲ್ಲ ಹೇಳ್ಬೇಕು ಅಣ್ಣ, ಆರಾಮ್ರ? ಸೊ ಫ್ರೆಂಡ್ಸ್ ಏನು ಗೊತ್ತಾ, ನಾಳೆ ಜನ ಹೆವಿ ಆದರು ಅಂದರೆ ಸೊ ಬ್ಯಾರಿಕೇಡ್ ಹಾಕಲೇಬೇಕು. ಬ್ಯಾರಿಕೇಡ್ ಇಲ್ಲ ಅಂದರೆ ಜನಗಳನ್ನ ಮೇಂಟೈನ್ ಮಾಡೋದು ಭಾಳ ಕಷ್ಟ. ಸೊ ಹಾಗೆ ಬ್ಯಾರಿಕೇಡ್ ಎಲ್ಲ ರೆಡಿ ಇಟ್ಕೊಂಡಿದ್ದಾರೆ. ಸೊ ಬ್ಯಾರಿಕೇಡ್ ಎಲ್ಲ ಬೆಳಗ್ಗೆ ಎಲ್ಲ ಶಿಫ್ಟ್ ಮಾಡ್ತಾರೆ. ಸೊ ನೋಡಿ ಗಾಡಿ ಎಲ್ಲ ಬಂದಿದೆ. ಸೊ ಹಾಗೆ ಎಲ್ಲ ಅಡುಗೆ ಆಲ್ಮೋಸ್ಟ್ ಕೆಲಸ ಸ್ಟಾರ್ಟ್ ಆಗಿದೆ ಇವಾಗ. ಸೊ ನೋಡಿರಿ ಇಲ್ಲಿ ಪ್ಲೇಟ್ಗಳು ಮೇನ್ ಏನು ಗೊತ್ತಾ, ಅಡುಗೆ ಬೇಕಾಗಿರೋ ಪ್ಲೇಟ್ಗಳನ್ನೆಲ್ಲ ಇಲ್ಲಿ ತಗೊಂಬಂದು full stock. So full stock, ಯಾವುದಕ್ಕೂ ಕೊರತೆ ಇಲ್ಲ, ಏನಿಲ್ಲ, ಫುಲ್ ಸ್ಟಾಕ್ ನೋಡ್ರಿ, ಹೆವಿ ಸ್ಟಾಕ್ ಇದೆ. ಸೊ ಹಾಗೆ ನೋಡ್ರಿ ಇಷ್ಟು ಜನ ಹೆವಿ ವರ್ಕ್ ಮಾಡ್ತಾ ಇರೋದು. ನಾಳೆ ಬಂದು ಪ್ರಸಾದನ ಉಂಡ್ವಿ ಓದ್ವಿ ಅನ್ನೋದಕ್ಕಿಂತ ಅದು ಕ ಹಿಂದ್ಗಡೆ ಅಂದರೆ ಎಷ್ಟು ಪರಿಶ್ರಮ ಇರುತ್ತೆ ಅನ್ನೋದು ತೋರಿಸ್ಲೇಬೇಕು. ಸೊ ಹಾಗಾಗಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅಣ್ಣ ಏನು ಸಾಂಬಾರ? ಸೊ ಅಣ್ಣವ್ರ ಸಾಂಬಾರು ಅಣ್ಣ ಇದೆ ದಾವಣಗೆರೆನೇ ಅವ್ರು ನಿಮ್ಮದು ದಾವಣಗೆರೆ ಏನ್ರ? ಸೊ ನೋಡ್ರಿ ಅಣ್ಣವ್ರ ಸಾಂಬಾರು ರೆಡಿ ಮಾಡಾಕತ್ತಾರೆ. ಅಣ್ಣ ಎಷ್ಟು ಸಾವಿರ ಜನಕ್ಕೆ ಅಣ್ಣ ರೆಡಿ ಮಾಡ್ತಿರೋದು?
ಇಪ್ಪತ್ತೈದು ಸಾವಿರ ಜನಕ್ಕೆ. ಸೊ ಪ್ರೆಸೆಂಟ್ ಇವಾಗ ಇಪ್ ಒಟ್ಟು ಮೂವತ್ತರ ಲೆಕ್ಕ. ಅಣ್ಣ, ಏನೇನು ಅಡುಗೆ ಮಾಡ್ತಿರೋದ್ರಿ ಇವಾಗ? ಹಾಂ, ಗೋಧಿ ಪಾಯಸ, ಬದನೆಕಾಯಿ ಪಲ್ಯ, ಕಡಲೆಕಾಳು ಕಡಲೆಕಾಳು ಪಲ್ಯ, ಅನ್ನ ಸಾಂಬಾರು, ಅನ್ನ ಸಾಂಬಾರು. ಸೊ ಇಷ್ಟು ಪ್ರಸಾದ ವ್ಯವಸ್ಥೆ ಇರುತ್ತೆ ಇವಾಗ. ಸೊ ಇವಾಗ ಸಾಂಬಾರು ರೆಡಿ ಮಾಡ್ತಾ ಇದ್ದಾರೆ. ಸೊ ನೋಡ್ರಿ ಪಾತ್ರೆಗಳು ಹೆಂಗಿದಾವೆ ನೋಡ್ರಿ. ಸೊ ಹಾಗೆ ಇನ್ನೊಂದು ಕಂಪೇರ್ ಮಾಡೋಕೆ ಹೋಗ್ಬೇಡ್ರಿ, ಪಾತ್ರೆಗಳು ಹೆಂಗಿದೆ ಒಂದಕ್ಕೆ ಏ ಬ್ರೋ ಅಲ್ಲಿ ಊರಾಗ ಹಂಗೆ ಅಂತೇಳಿ. ಸೊ ಗಣಪತಿ ವಿಚಾರಕ್ಕಷ್ಟೇ ನಾವು ಮಾತಾಡ್ತಾ ಇರೋದು. ಸೊ ಹೆವಿ ಪಾತ್ರೆಯಲ್ಲಿ. ಸೊ ಹಾಗೆ ಇಲ್ಲೊಂದು ಪಾತ್ರೆ ರೆಡಿಯಾಗಿದೆ. ಸೊ ಇಲ್ಲೊಂದು ಪಾತ್ರೆ ನೋಡ್ರ ಫುಲ್ಲು ಎಲ್ಲ ರೆಡಿಯಾಗಿದೆ. ಸೊ ಹಾಗೆ ನೋಡಿ ಇಲ್ಲೆಲ್ಲ ರೆಡಿ ಆಗ್ತಾ ಇದೆ, ತರಕಾರಿ ಎಲ್ಲ ಹೆಚ್ಚ್ತಾ ಇದ್ದಾರೆ. ಸೊ ಹಾಗೆ ಇನ್ನೊಂದು ನೋಡ್ರಿ, ಇಲ್ಲಿ ಅಕ್ಕಿ ಪ್ಯಾಕೆಟ್ ಅದೆಲ್ಲ ಫುಲ್ಲು ಎಲ್ಲ ರೆಡಿ. ಸೊ ಅಣ್ಣರೆಲ್ಲ ಅಡುಗೆ ಮಾಡಿರ್ತಾರಲ್ಲ ಪಾಪ, ಆಗ್ಲಿಂದ ಕ್ಯಾಶ್ ಇದು ಮಾಡಿರ್ತಾರೆ. ಸೊ ಅವರೆಲ್ಲ ಊಟ ಮಾಡ್ತಾ ಇದ್ದಾರೆ. ಅಕ್ಕಿ, ಬೇಳೆ, ಏನಪ್ಪ ಬೆಲ್ಲ, ಸೊ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಸೊ ಹಾಗೆ ಇಲ್ಲಿ ತರಕಾರಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಬೆಳಗ್ಗೆಗೆ ಪಲ್ಯಕ್ಕೆಲ್ಲ ಬೇಕಲ್ಲ, ಪಲ್ಯ ಸಾಂಬಾರಿಗೆ. ಸೊ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸ್ವಲ್ಪ ನೈಟೆಲ್ಲ ನಿದ್ದೆ ಇರಲ್ಲ, ಫುಲ್ಲಿ ಸ್ಟಾರ್ಟ್ ವರ್ಕ್ ಇರುತ್ತೆ ನೋಡಿರಿ. ನಾವೇನು ಗೊತ್ತಾ, ಬೆಳಗ್ಗೆ ಬರ್ತೀವಿ ಪ್ರಸಾದ ಅಂತೇಳಿ ಕಣ್ಣಿಗೆ ಹೊತ್ಕೊಂಡು ಊಟ ಮಾಡ್ಕೊಂಡು ಹೋಗ್ಬಿಡ್ತೀವಿ. ಬಟ್ ಅದ್ರ ಹಿಂದೆ ಸೊ ಇಷ್ಟು ಹಾರ್ಡ್ ವರ್ಕ್ ಇರುತ್ತೆ. ಸೊ ಇದು ನಿಮಗೆ ತೋರಿಸೋ ಒಂದು ಪ್ರಯತ್ನ, ಸಣ್ಣ ಪ್ರಯತ್ನ ಮಾಡ್ತಾಯಿದ್ದೀನಿ ಅಷ್ಟೇ. ಹನ್ನೆರಡು ಮೂವತ್ತ್ನಾಲ್ಕು. ಸೊ ಫ್ರೆಂಡ್ಸ್, ಬೆಳಗಿನ ಜಾವ ಸೊ ಬೆಳಗ್ಗೆ ಜಾವ ಬಂದು ವಿಡಿಯೋ ಕವರ್ ಮಾಡಿದ್ದೆ. ಇವಾಗ ಮತ್ತೆ ಮಧ್ಯಾಹ್ನ ಬಂದು ವಿಡಿಯೋ ಕವರ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ. ಸೊ ಮಧ್ಯಾಹ್ನ ಬಂದಿದ್ದೀನಿ, ವಿಡಿಯೋ ಕವರ್ ಮಾಡೋಣ ಅಂತೇಳಿ. ಸೊ ಬನ್ನಿ, ಎಷ್ಟು ಜನ ಇದ್ದಾನೆ ಏನಂತ ತೋರಿಸ್ತೀನಿ ನಿಮಗೆ. ಸೊ ಪ್ರೆಸೆಂಟ್ ಟೈಮ್ ಎಷ್ಟಪ್ಪ ಅಂದರೆ ಇವಾಗ ಎರಡೂವರೆ. ಸೊ ಎರಡೂವರೆಗೆ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಅನ್ನ ಸಂತರ್ಪಣೆ ನಡೆಯೋ ಜಾಗದಲ್ಲಿ ಇಷ್ಟು ಜನ ಇದ್ದಾರೆ, ಏನೋ ಅಲ್ಲಿದ್ದಾರೆ. ಸೊ ಫುಲ್ ಫುಲ್ ಕ್ರೌಡ್ ಇದೆ. ಸೊ ಹಾಗೆ ನಮ್ಮ ದಾವಣಗೆರೆ ಹಿಂದೂ ಗಣಪತಿಯಲ್ಲಿ ಅನ್ನ ಪ್ರಸಾದ ಅಷ್ಟೇ ಅಲ್ಲ, ಸೊ ಪ್ರಸಾದ ಜೊತೆಗೆ ಬ್ಲಡ್ ಡೊನೇಟ್. ಸೊ ಯಾರಾದರೂ ಡೊನೇಟ್ ಮಾಡೋದಿದ್ರೆ ಮಾಡ್ಬೋದು. ಸೊ ಇದೊಂದು ಇಲ್ಲಿ ಕ್ಯಾಂಪ್ ಮಾಡಿದ್ದಾರೆ. ಸೊ ಸೂಪರ್. ಸೊ ಇಂಥ ಒಳ್ಳೆ ಕೆಲಸ ಆಗ್ತಾ ಇರಬೇಕು. ಪ್ರೆಸೆಂಟ್ ಇಲ್ಲಿ ತನಕ ನಾನೊಂದು ಹದ್ ಹದಿನೆಂಟು ಸಾರಿ ಕೊಟ್ಟಿದ್ದೀನಿ. ಸೊ ಎಷ್ಟು ಹದಿನೆಂಟು ಸಾರಿ ಕೊಟ್ಟಿದ್ದೀನಿ, ಹತ್ತೊಂಬತ್ತನೇ ಸಾರಿ ಏನೋ ಕೊಟ್ಟಿಲ್ಲ. ಸೊ ಹುಷಾರಿದ್ದಿಲ್ಲ ಅಂತ ಸ್ವಲ್ಪ ಗ್ಯಾಪ್ ಮಾಡಿದ್ದೀನಿ. ಸೊ ಖುಷಿ ಆಗುತ್ತೆ ಈ ಥರ ಕ್ಯಾಂಪ್ಗಳೆಲ್ಲ ನೋಡಿದರೆ. ಸೊ ನೆಕ್ಸ್ಟ್ ಕ್ಯಾಂಪಲ್ಲಿ ಆದಷ್ಟು ಬೇಗ ಇನ್ನೊಂದು ವಿಡಿಯೋ ಮಾಡ್ತೀನಿ. ಸೊ ಬ್ಲಡ್ ಡೊನೇಟ್ ಮಾಡಿರೋದು ನೋಡೋಣ. ಪ್ರಸಾದ ಹತ್ರ ಎಷ್ಟು ಜನ ಸೇರಿದ್ದಾರೆ ಏನಂತ ನೋಡ್ಕೊಂಬರೋಣ. ಸೊ ಇಲ್ಲಿ ನೀರಿನ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ, ಚೆನ್ನಾಗಿದೆ. ಸೊ ಫುಲ್ ಕ್ರೌಡ್ ಅಲ್ಲಿದೆ. ಮಧ್ಯಾಹ್ನ ಎರಡೂವರೆಗೆ ಇಷ್ಟು ಕ್ರೌಡ್ ಇದೆ. ಸೊ ಇಲ್ಲಿ ಊಟ ನಡೆಸ್ಕೊಂಬಂದು ಆರಾಮಾಗಿ ನೆರಳಲ್ಲಿ ಊಟ ಮಾಡೋಕ್ಕೆ. ಸೊ ಫುಲ್ಲು ಕ್ರೌಡ್ ಇದೆ. ಸೊ ನೋಡಿ, ಮಧ್ಯಾಹ್ನ ಎರಡೂವರೆಗೆ ಫುಲ್ ಕ್ರೌಡ್ ಇದೆ. ಸೊ ಇಲ್ಲಿ ಡಿಪಾರ್ಟ್ಮೆಂಟ್ನವರು ಅಂದರೆ K S R T C ಇರ್ತಾರಲ್ಲ, ಸೊ ಡಿಪಾರ್ಟ್ಮೆಂಟ್ ಎಲ್ಲ ಬಂದಿದ್ದಾರೆ. ಸೊ ಟೋಟಲ್ ಫುಲ್ಲು ಕ್ರೌಡ್ ಇದೆ, ಹೆವಿ ಕ್ರೌಡ್. ಹಾಗೆ ಇನ್ನೊಂದೇನಪ್ಪ ಅಂದರೆ, ಸೊ ಜಾಗ ಚೆನ್ನಾಗಿ ಸಿಕ್ತು. ಸೊ ಅದೊಂದು ಭಾಳ ಖುಷಿ ವಿಚಾರ. ಸೊ ಎಲ್ಲ ಬ್ಯಾರಿಕೇಡ್ ಇದು ಮಾಡಿದ್ದಾರೆ. ಸೊ ಸಾಂಬಾರು, ರೈಸು, ಹಾಗೆ ಇಲ್ಲೂ ಅನ್ನ ಸಾಂಬಾರು. ಸೊ ಇಲ್ಲೂ ಅನ್ನ ಸಾಂಬಾರು, ಇಲ್ಲೂ ಸಾಂಬಾರಿದೆ, ಇಲ್ಲಿ ಪಾಯಸ ಇದೆ. Full crowd.
ಸೊ ನೋಡ್ರಿ ಪಲ್ಯ, ಬದನೆಕಾಯಿ ಕಡ್ಲಿಕಾಳು ಪಲ್ಯ. ಅಣ್ಣಾರು ಅಧ್ಯಕ್ಷರು. ಆರಾಮಣ್ಣ ಆರಾಮಣ್ಣ. ಸೊ ಮಿನಿಮಮ್ ಅಂದ್ರೆ ಒಂದು ಎಂಟರಿಂದ ಒಂಬತ್ತು ಕೌಂಟ್ರ್ ಮಾಡಿದ್ದಾರೆ. ಸೊ ಅಲ್ಲಿಂದ ಎಣ್ಸ್ಕೊಂಡ್ ಬರಲಿಲ್ಲ ನಾನು, ಎಂಟರಿಂದ ಒಂಬತ್ತು ಕವರ್ ಮಾಡಿದ್ದಾರೆ. ಸೊ ನೋಡ್ರಿ ಅಧ್ಯಕ್ಷರು ನಮ್ಮ ಜೊಳ್ಳಿ ಗುರುಗಳು ನಿಂತ್ಕೊಂಡು ಎಲ್ಲ ಮೇಂಟೈನ್ ಮಾಡ್ತಾರೆ. ನಿಜವಾಗ್ಲೂ ಹೆಂಗ್ ಗೊತ್ತಾ, ಒಬ್ಬೊಬ್ರು ಒಂದೊಂದು ಕಡೆಗೆ ನಾನು ನೋಡಿರೋ ಪ್ರಕಾರ ಮಾಡ್ತಾರೆ, ಎಲ್ಲರೂ ಅವ್ರು ಮಾಡ್ಕೊಂತಾರೆ ಅಂತ ಹೋಗ್ಬಿಡ್ತಾರೆ. ಬಟ್ ಇವ್ರು ಎಲ್ಲ ನಿಂತ್ಕೊಂಡು ಮೇಂಟೈನ್ ಮಾಡ್ತಾರೆ. ಸೊ ನಿಜವಾಗ್ಲೂ ಖುಷಿ ಆಗುತ್ತೆ. ಸೊ ನಾನು ಪ್ರಸಾದ ತಗೊಂಡು ನಿಮಗೆ ಎಂಡಲ್ಲಿ ಸಿಗ್ತೀನಿ. ಸ್ವಲ್ಪ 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 ಅಯ್ಯೋ. ಸೊ ಫ್ರೆಂಡ್ಸ್, ಮಧ್ಯಾಹ್ನ ಎರಡು ಐವತ್ತ್ಮೂರು, ಹತ್ತತ್ರ ಅಂದರೆ ಮೂರು ಗಂಟೆ. ಸೊ ಮೂರು ಗಂಟೆ ಆದರೂ ಇಷ್ಟು ಕ್ರಶ್ ಇದೆ ನೋಡಿ. ಸೊ ಕ್ಯೂ ಹೆವಿ ಕ್ಯೂ ಇದೆ. ಸೊ ಅನ್ನ ಸಂತರ್ಪಣೆ ನಿಜವಾಗ್ಲೂ ಖುಷಿ ಆಯಿತು ಇಷ್ಟು ಜನ ನೋಡಿ. Okay done, thank you thank you. ಹಾಗೆ ಇನ್ನೊಂದೇನಪ್ಪ ಅಂದರೆ ಸುತ್ತಮುತ್ತ ಕಾಲೇಜ್ ಅದಿರೋದಕ್ಕೆ ಸೊ ಕಾಲೇಜ್ ಫ್ರೆಂಡ್ಸು ಗ್ರೂಪ್ ಅವರೆಲ್ಲ ಬರ್ತಾರೆ. ಸೊ ಖುಷಿ ಆಗುತ್ತೆ ನಿಜವಾಗ್ಲೂ. ನೋಡಿ ನಮ್ಮ ದಾವಣಗೆರೆ ಆಟೋದವರಾಗಿರ್ಬೋದು ಎಲ್ಲ ಪ್ರಸಾದ ತಗೊಂತಾರೆ, ಇದೆಲ್ಲ ಖುಷಿ ಆಗುತ್ತೆ. ಸ್ಕೂಲ್ ಕಾಲೇಜಿಂದ ಬರ್ತಾರೆ. ಆಮೇಲೆ ಏನೇನು ಗೊತ್ತಾ, ನಾವು ಏನೇ ಪ್ರಸಾದ ಕೊಟ್ಟರು ಸೊ ಪ್ಲೇಟ್ಗಳನ್ನ ಎಲ್ಲಿ ಬೇಕಲ್ಲಿ ಹಾಕಕ್ಕೆ ಬಿಡ್ತಾ ಇಲ್ಲ. ಸೊ ಕರೆಕ್ಟಾಗಿ ಮುನ್ಸಿಪಾಲ್ಟಿ ಟ್ಯಾಕ್ಟ್ರಿಗಳಾಗಿರ್ಬೋದು, ಆಟೋಗಳಾಗಿರ್ಬೋದು, ಸೊ ಎಲ್ಲ ತಗೊಂಬಂದು ಇಲ್ಲಿ ಇಟ್ಟಿದ್ದಾರೆ. ಸೊ ಕರೆಕ್ಟಾಗಿ ಡಿಸ್ಪ್ಯಾಚ್ ಆಗೋ ಥರ. ಸೊ ನೋಡಿ ಇದು ಟ್ಯಾಕ್ಟ್ರಿ ಫುಲ್ ಇದಾಗುತ್ತೆ. ಇದಾದಮೇಲೆ ಆಟೋ ಇರ್ತವೆ. ಸೊ ಆಟೋಗಳಲ್ಲೆಲ್ಲ ಇದು ಮಾಡ್ತಾರೆ. ಸೊ ಹಾಗೆ ನೀರಿನ ವ್ಯವಸ್ಥೆ ಸಹ ಮಾಡಿದ್ದಾರೆ ಹ್ಯಾಂಡ್ ವಾಶ್ ಮಾಡೋಕ್ಕೆ ಅಂತೇಳಿ. ಸೊ ಅಲ್ಲಿ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಸೊ ಆದರೂ ಕೆಲವೊಬ್ಬರು ಇಲ್ಲಿ ಆಟೋಗಳೆಲ್ಲ ಇದು ಮಾಡಿದ್ರು ಕೂಡ ಸೊ ಈ ಥರ ಹೊಸ ಹೊಸ್ತೋಕಾರ. ಇಂಥ ಜನಗಳಿಗೆ ಏನು ಮಾಡೋಕ್ಕಾಗಲ್ಲ. ನೋಡಿರಿ ಇಷ್ಟು ಗಾಡಿಗಳಿದ್ದಾವೆ ಮುನ್ಸಿಪಾಲ್ಟಿವು, ಆಟೋಗಳು ಮಿನಿಮಮ್ ಒಂದು ಎಂಟತ್ತು ಆಟೋಗಳಿದ್ದಾವೆ. ಎಂಟತ್ತಲ್ಲ ಒಂದು ಇಪ್ಪತ್ತು ಆಟೋಗಳಿದ್ದಾವೆ ನೋಡಿ. ನೀವು ಸುತ್ತಮುತ್ತ ನೋಡ್ಬೋದು ಎಷ್ಟು ಟ್ಯಾಕ್ಟ್ರಿ ಅಂದರೆ ಮಿನಿಮಮ್ ಒಂದು ಮುನ್ಸಿಪಾಲ್ಟಿ ಟ್ಯಾಕ್ಟ್ರಿ ಆಗಿರ್ಬೋದು, ಆಟೋ ಆಗಿರ್ಬೋದು, ಮಿನಿಮಮ್ ಒಂದು ಇಪ್ಪತ್ತು ಇದ್ದಾವೆ. ಸೊ ಅಷ್ಟೆಲ್ಲ ಇದ್ರೂ ಸಹ ನಮ್ಮ ಜನಗಳಿಗೆ ಎಷ್ಟು ಪೇಷನ್ಸ್ ಅಂದರೆ ನೋಡಿರಿ, ಊಟ ಮಾಡಿರೋದನ್ನ ಗಾಡಿಗಳಿಗೆ ಹಾಕೋಕ್ಕೂ ಇದಿಲ್ಲ, ಸಾ ಏನು ವ್ಯವಧಾನ ಅನ್ನೋದಿಲ್ಲ, ಎಲ್ಲಿ ಬೇಕಲ್ಲಿ ಹೊಸ್ತೋಕಾರ. ಗ್ರೇಟ್, ಜನಗಳು ಸತ್ರು ಚೇಂಜ್ ಆಗಲ್ಲ ಅನ್ನೋದು ಇದಕ್ಕೆ ನಾವು ತೀರಾ ಊಟ ಮಾಡಿದ್ನು ಒಂದು ಇದ್ರ ಹಾಗಾಗಿ ಇದಕ್ಕೆ ಇದಿಲ್ಲ ಅಂದರೆ. ಫೈನಲಿ ಮೂರು ವಾರಕ್ಕೆ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಅನ್ನ ಸಂತರ್ಪಣೆ ಎಲ್ಲ ವಿಡಿಯೋ ಮುಗಿಸ್ಕೊಂಡೆ. ಸೊ ಫೈನಲಿ ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೊಂಡಿದ್ದೀನಿ. ಎಂಡ್ ಮಾಡೋ ಟೈಮಲ್ಲಿ ನಮ್ಮ ಹುಡುಗರೆಲ್ಲರೂ ಬಂದರು, ಸಬ್ಸ್ಕ್ರೈಬ್ ಫ್ರೆಂಡ್ಸು. ಒಂದು ನಿಮಿಷ ತೋರಿಸ್ತೀನಿ, ಅವರೆಲ್ಲ ಇಲ್ಲಿಲ್ಲ, ಬಿಹೈಂಡ್ the scenes ಇದ್ದಾರೆ. ಸೊ ಫೈನಲಿ ಇಷ್ಟು ಜನ ಹುಡುಗರು ಬಂದರು, ಬ್ರೋ ವಿಡಿಯೋದಲ್ಲಿ ತಾಳಿ ವಿಡಿಯೋದಲ್ಲಿ ತಾಳಿ ಅಂತ ಹೇಳಿದ್ರು. ಸೊ ಹಂಗಾಗಿ ಬ್ರೋ ನೀವೆಲ್ಲದು ಯಾವ ಏರಿಯಾ ನಿಮ್ಮದು? ನಿಟ್ಟುವಳ್ಳಿ. ನಿಟ್ಟುವಳ್ಳಿ ಎಲ್ಲ ನಿಟ್ಟು ನಿಟ್ಟುವಳ್ಳಿ ಹುಡುಗರು ಅಂತ. ಫೈನಲಿ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಅನ್ನ ಸಂತರ್ಪಣೆ ವಿಡಿಯೋ ಮಾಡಿದ್ದೀನಿ. ಸೊ ವಿಡಿಯೋ ನಿಮಗೆ ಖುಷಿ ಆಗಿರುತ್ತೆ ಅನ್ಕೊಂಡಿದ್ದೀನಿ. ಸೊ ಫೈನಲಿ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನೇ ಡೌಟ್ಸ್ ಇದೆ ಕಮೆಂಟ್ ಮಾಡಿ. ಸೊ ರಿಪ್ಲೈ ಮಾಡೇ ಮಾಡ್ತೀನಿ. So thank watching, bye bye. So ಇದು ಸೊ ಇನ್ನೊಂದು ಸದರಲ್ಲಿ ಮತ್ತೆ ಸಿಗ್ತೀನಿ.